ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಸಾಸಲು ಗ್ರಾಮದ ಕವಿತಾ ರವಿ ಎಸ್ಕೆ ಅವರು ಅವಿರೋಧವಾಗಿ ಆಯ್ಕೆಯಾದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಉಪಾಧ್ಯಕ್ಷ ಸ್ಥಾನ ಬಯಸಿ ಸಾಸಲು ಗ್ರಾಮ ಪಂಚಾಯಿತಿ ಸದಸ್ಯರು ಕವಿತಾ ರವಿ ಎಸ್ಕೆ ಅವರನ್ನ ಹೊರತುಪಡಿಸಿ ಮತ್ಯಾರು ನಾಮಪತ್ರ ಸಲ್ಲಿಕೆ ಮಾಡದ ಹಿನ್ನೆಲೆ ಚುನಾವಣಾ ಅಧಿಕಾರಿಯಾದ ಕೃಷಿ ಸಹಾಯಕ ನಿರ್ದೇಶಕರು ಸಂತೋಷ್ ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಯಾದ ಬಾಬು ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಕವಿತಾ ರವಿ ಎಸ್ಕೆ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕವಿತಾ ರವಿ ಎಸ್ಕೆ ಅವರನ್ನ ಸನ್ಮಾನಿಸಿ ಮಾತನಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಐಕನಹಳ್ಳಿ ಕೃಷ್ಣೇಗೌಡರು, ಐಕನಹಳ್ಳಿ ಉದಯ್ ರವರು, ಐನೂರಹಳ್ಳಿ ಮಲ್ಲೇಶ್ ರವರು, ಅಂಕನಹಳ್ಳಿ ಪ್ರವೀಣ್ ರವರು, ಕೋಡಿಮಾರನಹಳ್ಳಿ ಬಾಬುರವರು, ಐಕನಹಳ್ಳಿ ಕುಮಾರ್, ಪ್ರಶಾಂತ್, ಮಂಡಲಿಕನಹಳ್ಳಿ ಪುನೀತ್ ರವರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸುಧಾ, ಪ್ರಸನ್ನ, ನಂಜುಂಡೇಗೌಡ, ಕುಮಾರ್, ಮಂಜೇಗೌಡ, ಅಂಬುಜ, ನಾಗಮಣಿ, ಭಾಗ್ಯಮ್ಮ, ಇರಾಜ್, ಕವಿತಾ ಶಂಕರ್, ಪಲ್ಲವಿ, ಭಾರತಿ, ಸುಮಿತ್ರಾ, ದೇವರಾಜ್ ಎಲ್ಲರೂ ಕೂಡ ಭಾಗವಹಿಸಿ ಉಪಾಧ್ಯಕ್ಷರ ಆಯ್ಕೆಯನ್ನ ನೆರವೇರಿಸಿದ್ರು. ವರದಿ ಸೋಮಶೇಖರ ಮಾಕವಳ್ಳಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಕೃಷ್ಣರಾಜಪೇಟೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.